ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಧಾರಾಕಾರ ಮಳೆಯಿಂದಾಗಿ ಕಾರವಾರದ ಕದ್ರಾ ಕೋಡ್ಸಳ್ಳಿ ಬಳಿ ಗುಡ್ಡ ಕುಸಿತ. ಕಾರವಾರದ ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಸ್ಥಳಗಳಲ್ಲಿ ಧಾರಾಕಾರ ಮಳೆಯಾಗುತ್ತಿದ್ದ ಪರಿಣಾಮ ಕಾರವಾರದಲ್ಲಿ ಗುರುವಾರ ಭೂಕುಸಿತವಾಗಿದೆ. ಕಾರವಾರದಿಂದ ಕದ್ರಾ ಕೋಡ್ಸಳ್ಳಿ ಅಣೆಕಟ್ಟೆಗೆ ಸಂಪರ್ಕ ಕಲ್ಪಿಸುವ ಬಾಳೆಮನೆ ಬಳಿ ರಸ್ತೆ ಮೇಲೆ ಮಣ್ಣು ಬಿದ್ದಿದೆ. ಮಣ್ಣಿನ ಜೊತೆ ನೂರ ಐವತ್ತಕ್ಕೂ ಅಧಿಕ ಗಿಡ ಮರಗಳು ನೆಲಕ್ಕೆ ಅಪ್ಪಳಿಸಿದೆ. ಸುಮಾರು ಐವತ್ತು ಮೀಟರ್ ಅಗಲದವರೆಗೆ ಇಲ್ಲಿ ಭೂಕುಸಿತವಾಗಿದೆ. ಜಿಲ್ಲಾ ಪಂಚಾಯತ್ ಅಧೀನದ ರಸ್ತೆಯಾಗಿದ್ದರೂ ಈ ಮಾರ್ಗದಲ್ಲಿ ವಾಹನ ಸಂಚಾರ ವಿರಳವಾಗಿದ್ದರಿಂದ ಹೆಚ್ಚಿನ ಅಪಾಯವಾಗಿಲ್ಲ. ಕದ್ರಾ ಅಣೆಕಟ್ಟಿನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಈ ಭೂಕುಸಿತ ಉಂಟಾಗಿದೆ. ಪರಿಣಾಮ ಅಣೆಕಟ್ಟಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಚಾರವು ಸ್ಥಗಿತಗೊಂಡಿದೆ. ಭೂವಿಜ್ಞಾನಿಗಳು ಗುಡ್ಡ ಕುಸಿತ ಪರಿಶೀಲನೆಗೆ ತೆರಳಿದ್ದು, ಉತ್ತರ ಕನ್ನಡ ಜಿಲ್ಲಾಡಳಿತ ಆ ರಸ್ತೆ ಮಾರ್ಗದ ಸಂಚಾರವನ್ನು ನಿಷೇಧಿಸಿದೆ. ಜಲಾನಯನ ಪ್ರದೇಶದ ಸಾಮೀಪ್ಯದಲ್ಲಿ ಕುಸಿತವಾಗಿದ್ದರಿಂದ ಜನ ಆತಂಕಗೊಂಡಿದ್ದಾರೆ. ಭೂಕುಸಿತದಿಂದ ಅಣೆಕಟ್ಟಿಗೆ ಯಾವುದೇ ಅಪಾಯವಿಲ್ಲ ಎಂದು ಕೆಪಿಸಿ ಅಧಿಕಾರಿಗಳು ಹೇಳಿದ್ದಾರೆ. ಬಾಳೆಮನೆ ಗ್ರಾಮ ಹಾಗೂ ಜೊಯ್ಡಾದ ಸೂಳಗೇರಿ ಗ್ರಾಮದ ಜನ ಮಾತ್ರ ಈ ರಸ್ತೆಯಲ್ಲಿ ಹೆಚ್ಚಿಗೆ ಸಂಚರಿಸುತ್ತಿದ್ದರು. ಅವರಿಗೆ ಇದೀಗ ಸಂಚಾರಕ್ಕೆ ಪರ್ಯಾಯ ರಸ್ತೆ ಇಲ್ಲ. ಕೋಡ್ಸಳ್ಳಿ ಅಣೆಕಟ್ಟಿನ ನಿರ್ವಹಣೆಗೆ ಅಧಿಕಾರಿಗಳು ಸಹ ಇದೇ ರಸ್ತೆ ಉಪಯೋಗಿಸುತ್ತಿದ್ದು, ಸದ್ಯ ಅವರ ಸಂಚಾರವು ಸ್ಥಗಿತವಾಗಿದೆ.